ಹಾಯ್ ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ ರತ್ನಂ ಯೂಟ್ಯೂಬ್ ಚಾನಲ್. ನೋಡಿ ಎಷ್ಟು ಫ್ರೆಶ್ ಆಗಿದೆ ಸಟ್ಲಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ತುಂಬ ದೊಡ್ಡ ದೊಡ್ಡದಿದು, ಯಾವುದು ಕೂಡ ಚಿಕ್ಕದಂತೂ ಒಂದೂ ಇಲ್ಲ. ಹಾಗೆ ತುಂಬ ಫ್ರೆಶ್ ಆಗಿದೆ ಸಟ್ಲಿ. ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಇಷ್ಟ, ಎಲ್ಲರೂ ಕೂಡ ಲೈಕ್ ಮಾಡ್ತಾರೆ. ನೋಡ್ತಾ ಇದ್ದೆ ನಾನಿವತ್ತು ಸಟ್ಲಿದು ಸಿಂಪಲ್ ಅಂದರೆ ತುಂಬ ಸಿಂಪಲ್ ಆಗಿರುವಂಥ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಎಷ್ಟು ಸಿಂಪಲು ಅಷ್ಟೇ ಟೇಸ್ಟಿಯಾಗಿರುವಂಥದ್ದು, ಅಷ್ಟೇ ರುಚಿಕರವಾಗಿರುವಂಥದ್ದು ರೆಸಿಪಿಯನ್ನು ಮಾಡೋದು ಹೇಗೆ ಅಂತ ನಾನು ಹೇಳ್ತೇನೆ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಡೋದು ಹೇಗೆ ಅಂತ ತೋರ್ ನೋಡುವ. ಈಗ ನಾನಿಲ್ಲಿ ಇಲ್ಲಿ ಮೇಯ್ನಾಗಿ ನಾನು ಸಟ್ಲಿ ಕ್ಲೀನ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ನಾನು ಈ ಈ ಥರ ಸಟ್ಲಿದು ಏನಂತಾರೆ ಮೂಜು ಅಂತ ಕರೀತಾರೆ, ಅಥವಾ ಮುಖ ಅಂದರೆ ಕಣ್ಣು ಮತ್ತು ಚೂಪವಾದಂಥ ಒಂದು ಮುಳ್ಳು ಟೈಪ್ ಇರುತ್ತಲ್ಲ, ಅದನ್ನು ಅಷ್ಟೇ ತಗೊತಾ ಇದ್ದೀನಿ. ಮೇಲ್ಗಡೆದು ನೋಡ್ತಾ ಇದ್ದೀರಲ್ಲ, ಹಾಗೆ ನೀವು ಬೇಕಾದರೆ ಆ ಥರ ಸಟ್ಲಿ ಕಾಲು ಅಂತಲೇ ಹೇಳ್ಬೋದು, ಅದನ್ನು ಕೂಡ ತಗೊತಾ ಇದ್ದೀನಿ. ಬಾಲ ಸಟ್ಲಿದು ಬಾಲನ ಕಟ್ ಮಾಡ್ಕೊತೀನಿ. ಮೇಲ್ಗಡೆ ಇರುವಂಥ ಸಿಪ್ಪೆಯನ್ನು ನಾನು ತೆಗಿತಾ ಇಲ್ಲ. ನೋಡ್ತಾ ಇದ್ದೀರಲ್ಲ, ಸಿಪ್ಪೆ ಅಂತಂದರೆ ಓಡು ಅಂತ ಕರೀತಾರೆ, ಅದನ್ನು ಕೂಡ ನಾನು ತೆಕ್ಕೊಳ್ತಾ ಇಲ್ಲ. ನೀವು ಬೇಕಾದರೆ ತೆಕ್ಕೊಳ್ಬೋದು, ಆದರೆ ಇದು ನಾನು ಮಾಡೋ ರೆಸಿಪಿಗೆ ಆ ಥರ ಇದ್ರೇ ತುಂಬ ಬೆಸ್ಟ್, ಅದು ತುಂಬ ಟೇಸ್ಟಾಗಿರುತ್ತೆ. ಹಾಗಾಗಿ ನೀವೇನು ಮೂಜು ಮುರಿತೀರಲ್ಲ, ಅದರಲ್ಲಿರುವಂಥ ರಸನ ನೀವು ಯಾವ ಪಾತ್ರೆಯಲ್ಲಿ ಮಾಡ್ತೀರ ನೋಡಿ, ಅದೇ ಪಾತ್ರೆನ ಯೂಸ್ ಮಾಡ್ಕೊಂಡು ಮಾಡಿಕೊಂಡ್ರೆ ಅದರದ್ದು ರಸ ಅಂದರೆ ನೋಡ್ತಾ ಇರ್ಬೋದು, ಎಲ್ಲೋ ಎಲ್ಲೋ ಕಲರ್ ಎಲ್ಲ ಬೀಳ್ತಾ ಇದೆಯಲ್ಲ, ಅದು ತುಂಬ ಅಂದರೆ ನಮ್ಮ ಪ್ರಕಾರ ಹೇಳಬೇಕಂದ್ರೆ ಅದ್ರದ್ದು ತುಪ್ಪ, ಅದು ಸಟ್ಲಿದು ತುಪ್ಪ ಅಂತಲೇ ಕರಿತೀವಿ, ಅದು ತುಂಬ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಅದನ್ನು ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ನೀಟಾಗಿ ಹಿಂಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ನಾವು ಯಾವ ಪಾತ್ರೆಯಲ್ಲಿ ಮಾಡ್ತೀವಲ್ಲ ಅದೇ ಪಾತ್ರೆನ ಯೂಸ್ ಮಾಡಿದರೆ ಡೈರೆಕ್ಟಾಗಿ ಅದರಿಂದನೇ ಮಾಡ್ಬೋದು. ಹಾಗಾಗಿ ನಾನು ಯಾವ ಪಾತ್ರೆ ಮಾಡ್ತಾಯಿಲ್ಲ ಅದೇ ಪಾತ್ರೆನ ತೊಗೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಬಾಲವನ್ನು ನೀಟಾಗಿ ತೆಕ್ಕೊಳ್ಳಿ. ನಾನಿಲ್ಲಿ ಸಟ್ಲಿನ ಮುಂಚೆನೇ ವಾಶ್ ಮಾಡಿ ಇಟ್ಕೊಂಡಿದ್ದೆ ಎರಡು ಮೂರು ನೀರಲ್ಲಿ. ಈಗ ಅದು ಕೊನೆ ನೀರು. ಹಾಗೆ ಇದನ್ನು ನೀಟಾಗಿ ತೆಕ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ಬೇಗ ಆಗುತ್ತೆ. ನೋಡಿ, ಈಗ ಮೇಲ್ಗಡೆದು ಸಿಪ್ಪೆನ ತೆಗಿ ತೆಗಿಲಿಕ್ಕೆ ಹೋದರೆ ತುಂಬ ಟೈಮ್ ಕೂಡ ಹಿಡಿಯುತ್ತೆ ನಮಗೆ. ಇದು ತುಂಬ ಅರ್ಜೆಂಟಲ್ಲಿ ತಂದಾಗ ಪ ಬೇಗ ಮಾಡಲಿಕ್ಕೆ ಆಗುವಂಥದ್ದು ಇದು. ನೋಡ್ತಾ ಇದ್ದೀರಲ್ಲ, ನೀಟಾಗಿ ಅದರ ಮೂಜು ಮತ್ತು ಬಾಲನ ಮುರ್ಕೊಂಡ್ರೆ ಆಯಿತು. ನೀವು ಬೇಕಾದರೆ ಅದು ಕಾಲಂತ ಹೇಳಿದೆಲ್ಲ, ಅದನ್ನು ಬೇಕಾದ್ರೆ ನೀವು ತೆಕ್ಕೊಳ್ಳೋದಿದ್ರೆ ತೆಕ್ಕೊಳ್ಬೋದು, ಅಥವಾ ಸಿಪ್ಪೆನೂ ಕೂಡ ತೆಕ್ಕೊಳ್ಬೋದು, ತೊಂದರೆ ಇಲ್ಲ. ಆದರೆ ಸಿಪ್ಪೆ ಮತ್ತು ಅದೆಲ್ಲ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಕ್ಲೀನ್ ಮಾಡ್ಕೊಳ್ಬೋದು ನೀವು.
ಹಾಗೆ ಎಲ್ಲವನ್ನು ಇದೇ ಥರ ಮಾಡಿಕೊಂಡ್ರೆ ಆಯಿತು. ಪ್ರತಿಯೊಂದನ್ನು ತುಂಬ ಬೇಗ ಆಗಿಬಿಡುತ್ತೆ. ನಾನು ಮಾಡೋ ಮೆಥಡಲ್ಲಿ ನೀವು ಮಾಡಿಕೊಂಡ್ರೆ ಬೇಗ ಸಟ್ಲಿನ ಕ್ಲೀನ್ ಮಾಡ್ಬೋದು. ನಾನು ಮಾಡೋ ಈ ರೆಸಿಪಿಗೆ ಮಾತ್ರ ಈ ಥರ ಇಡ್ತಾಯಿದ್ದೀನಿ, ಅಥವಾ ಸಾಂಬಾರು ಅಥವಾ ಪಲ್ಯಕ್ಕೆ ನಾನು ಈ ಥರ ಮಾಡಲ್ಲ, ಪೂರ್ತಿ ಸಿಪ್ಪೆಯನ್ನು ತಕ್ಕೊಳ್ತೀನಿ. ಆದರೆ ನಮ್ಮನೇಲಿ ಹೆಚ್ಚಿನಾಗಿ ನಾವು ಇದನ್ನೇ ಮಾಡೋದು. ನೀವು ಕೇಳ್ಬೋದು ಇದು ರೆಸಿಪಿಗೆ ಹೆಸರೇನು ಅಂತಲೂ ಕೇಳ್ಬೋದು. ನಾನು ಹೇಳ್ತೇನೆ ಹೆಸರೇನಂತ. ನಿಮಗೆ ನಾವು ಬೇರೆ ಬೇರೆಯೇ ಅಂತೀನಿ ಅಂತೀವಿ, ಆದರೆ ಬಟ್ ನಾನು ನಿಮಗೊಂದು ಹೆಸರು ಕೊಡಲೇಬೇಕಲ್ಲ ಇದಕ್ಕೇನಂತ ಹೇಳಿ. ಹಾಗೆ ನಾನು ಎಲ್ಲವನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಹಾಗೆ ಆನ್ ಮಾಡ್ಕೊಳ್ಳುವ ಸ್ಟವನ್ನು. ಹಾಗೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ಸಟ್ಲಿ ಸಮಭಾಗದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ, ಇಷ್ಟೇ. ಅಂದರೆ ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಹಾಗೆ ನಾನಿಲ್ಲಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕುವಾಗ ಕೂಡ ಉಪ್ಪು ಇದಕ್ಕೆ ಒಂದು ಒಂದು ಮುಂದಿರಬೇಕು ಅಂತ ಹೇಳ್ತಾರಲ್ಲ, ಒಂಚೂರು ಉಪ್ಪಿನಂಶ ಜಾಸ್ತಿ ಬರಬೇಕು, ಸಪ್ಪೆ ಬರಬಾರ್ದು, ಆ ಥರ. ಹಾಗೆ ನಾನಿಲ್ಲಿ ಖಾರ ಪುಡಿನೂ ಬಳಸ್ಕೊತಾ ಇದ್ದೀನಿ ಸ್ವಲ್ಪ. ಹಾಗೆ ಹಸಿಮೆಣಸನ್ನು ಕೂಡ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇವಿಷ್ಟೇ, ಇವು ಮೂರೇ ಮೂರು ಸಾಮಾನುಗಳನ್ನು ನಾನು ಹಾಕ್ತಾ ಇರೋದು, ಪದಾರ್ಥಗಳನ್ನು ಹಾಕ್ತಾ ಇದ್ದೀನಿ. ಬೇರೆ ಏನೂ ಕೂಡ ಹಾಕ್ತಾಯಿಲ್ಲ ಇದಕ್ಕೆ. ಮತ್ತು ಹುಳಿ ಆ ಥರದ್ದು ಏನೂ ಸೇರಿಸ್ತಾ ಇಲ್ಲ. ನೋಡ್ತಾ ಇದ್ದೀರಲ್ಲ, ಇವಿಷ್ಟನ್ನು ಹಾಕಿ ಚೆನ್ನಾಗಿ ಬೆಂದರೆ ಆಯ್ತದು. ಮತ್ತು ಆ ನೀರು ಕೂಡ ತುಂಬ ಚೆನ್ನಾಗಿ ಡ್ರೈ ಆಗಬೇಕು. ಚೆನ್ನಾಗಿ ಆ ನೀರು ಡ್ರೈ ಆದರೆ ಎಲ್ಲವೂ ಸಟ್ಲಿನ ಹೀರ್ಕೊಂಡಿರುತ್ತೆ. ಅಂದರೆ ಸಟ್ಲಿದು ಏನು ಟೇಸ್ಟ್ ಉಂಟಲ್ಲ ಅದೇ ಟೇಸ್ಟ್ ಬರುತ್ತೆ. ನಾವೀಗೇನೋ ಬೇರೆ ಮಸಾಲೆ ಹಾಕ್ತೀವಿ, ಆವಾಗ ಸಟ್ಲಿದು ಬೇರೆ, ಅದು ಕಂಪು ಬಿಡುತ್ತೆ ಅಷ್ಟೇ ಬಿಟ್ಟರೆ ರಿಯಲಾಗಿ ಸಟ್ಲಿದು ಇದೇ ಥರ ಮಾಡ್ಕೊಂಡು ತಿಂದರೆ ಅದರಲ್ಲಿರುವಂಥದ್ದು ಪೂರ್ತಿ ಅಲ್ಲೇ ಇರುತ್ತೆ ಹೇಳಿ ಅಷ್ಟೇ. ಅಷ್ಟು ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಹೇಳಬೇಕಂತ ಅಂದರೆ ನೀವು ಆ ಥರ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಈ ಥರದ್ದು ಈಗ ಸಾಮಾನ್ಯವಾಗಿ ಯಾರಾದರೂ ಡ್ರಿಂಕ್ಸ್ ಮಾಡ್ತಾರಲ್ಲ, ಅವರಿಗೂ ಕೂಡ ಸೈಡ್ಸ್ ತುಂಬ ಸಖತ್ತಾಗಿರುತ್ತೆ ನಿಜವಾಗ್ಲೂ. ಅವರಿಗಂತೂ ಈ ಥರ ಮಸ್ತ್ ಅಂದರೆ ನಿಜವಾಗ್ಲೂ ಅಷ್ಟು ಸಖತ್ತಾಗಿರುತ್ತೆ. ನೀವು ನೋ ಟ್ರೈ ಮಾಡಿ, ಯಾರೆಲ್ಲ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಡ್ರಿಂಕ್ಸ್ ಮಾಡೋರಿಗೆ ಹೇಳ್ತಾ ಇರೋದು. ಹಾಗೆ ಇದು ಗಂಜಿ ಊಟಕ್ಕೆ ಅಥವಾ ಈ ವೆಜ್ ಸಾರು ಇರಬೇಕು ಅಂತಂದರೆ ಯಾವ ಥರ ದಾಲು ಅಥವಾ ರಸಮ್ ಈ ಥರ ಸಾಂಬಾರಿಗೆ ಸೈಡ್ ಅದು ಸಖತ್ ಅಂದರೆ ಸಖತ್ತಾಗಿರುತ್ತೆ, ಅಷ್ಟು ಯಮ್ಮಿಯಾಗಿರುತ್ತೆ ನಿಜವಾಗ್ಲೂ. ಹಾಗೆ ನೀವು ಹೆಸರು ಹೇಳ್ತೀನಿ ನಾನು ಇದಕ್ಕೆ, ಸಟ್ಲಿ ಚಟ್ಪಟ್ ಅಂತ ಹೇಳಿ ಅಷ್ಟೇ. ಏನು ಚಟ್ಪಟ್ ಅಂತ ಹೆಸರುಂಟಲ್ಲ ಹಾಗೆ ಅಷ್ಟೇ ಚಟ್ಪಟ್ಟಾಗೇ ಇರುತ್ತೆ ತಿನ್ನಲಿಕ್ಕೂ ಕೂಡ ಅಷ್ಟು ಖುಷಿಯಾಗಿರುತ್ತೆ. ಈ ಥರ ನೀರುಂಟಲ್ಲ, ಇದು ನೀರು ಸ್ವಲ್ಪ ನೀವು ತೆಕ್ಕೊಂಡ್ರೂ ಕೂಡ ಸೂಪ್ ರೂಪದಲ್ಲಿ ಕುಡಿಬೋದು, ತುಂಬ ಸಖತ್ತಾಗಿರುತ್ತೆ ಇದು. ನೀವು ರಾಗಿ ಅಂಬಲಿ ಅಂತ ಕೆಲವರಿಗೆ ಗೊತ್ತಿರುತ್ತೆ, ನಮ್ಮ ಕಡೆಯಲ್ಲಿ ನಾವು ಮಾಡ್ತೀವಿ ರಾಗಿ ಅಂಬಲಿ ಅಂತ ಹೇಳಿ. ಆ ರಾಗಿ ಅಂಬಲಿಗೆ ಇದರ ಸೂಪ್ ಅಂದರೆ ಇದರ ರಸನ ಒಂದು ಎರಡು ಸ್ಪೂನನ್ನು ಹೀಗೆ ಪ್ಲೇಟಲ್ಲಿ ರಾಗಿ ಅಂಬಲಿ ಹಾಕ್ಕೊಂಡು ಇದರ ರಸನ ಸ್ವಲ್ಪ ಒಂದೆರಡು ಸ್ಪೂನ್ ಅದರ ಮೇಲ್ಗಡೆ ಬಿಟ್ಕೊಂಡು ರಾಗಿ ಅಂಬಲಿ ಕುಡಿಯುವಾಗ ಎಷ್ಟು ಸಖತ್ತಾಗಿರುತ್ತೆ ಅಂತಂದರೆ ಅಷ್ಟು ಸಖತ್ತಾಗಿರುತ್ತೆ. ನೋಡಿ ಈಗ ರೆಡಿಯಾಗಿದೆ ಚಿಕನ್ ಸಾಂಬಾರು ಒಂದು ಕಡೆ, ಸಟ್ಲಿದು ಸಟ್ಪಟ್ ಕೂಡ ರೆಡಿಯಾಗಿದೆ. ನೋಡ್ತಾ ಇದ್ದೀರಲ್ಲ, ಮಸ್ತಾಗಿರುತ್ತೆ ನೋಡಿ. ಇದು ಕೂಡ ಸೂಪ್ ಕೂಡ ನಾನು ತೆಕ್ಕೊಂಡಿದ್ದೀನಿ ಸ್ವಲ್ಪ. ಎಷ್ಟು ಸಖತ್ತಾಗಿರುತ್ತೆ ಅಂತಂದರೆ ಒಂದ್ಸರಿ ನೀವು ಕೂಡ ಮನೇಲಿ ಟ್ರೈ ಮಾಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗತ್ತೆ ಅಂತ ಅಂದ್ಕೊಳ್ತೀನಿ ನಾನು. ನೀವು ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೆಚ್ಚು ಹೆಚ್ಚು ನೀವು ಶೇರ್ ಮಾಡಿದಷ್ಟು ಅಥವಾ ಲೈಕ್ ಮಾಡಿದಷ್ಟು ನನಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you so much.